ಎಲ್ಲ ವೀಕ್ಷಕ ಪ್ರಭುಗಳಿಗೂ ಹೃದಯಪೂರ್ವಕವಾದಂಥ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮ ದೊಡ್ಡಬಳ್ಳಾಪುರದ ಮಾತೃದೇವತೆ, ಊರ ದೇವತೆ, ಗ್ರಾಮ ದೇವತೆ, ಈಗ ನಗರ ದೇವತೆ ಆಗಿರುವಂಥ ಮುತ್ಯಾಲಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀನಿ. ಆ ತಾಯಿ ದರ್ಶನ ಮಾಡಿಕೊಂಡು ಮತ್ತೆ ಇಲ್ಲಿನ ಇತಿಹಾಸ, ಇಲ್ಲಿನ ಸ್ಥಳ ಪುರಾಣ ಎಲ್ಲವನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡ್ತೀನಿ. ಒಂದು ಎರಡು ಮೊದಲನೇ ಸಲ ನಮ್ಮ ಚಾನಲ್ ನೋಡುತ್ತಿರುವಂತಹ ನೋಡುಗರು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಲ್ ಬಟನನ್ನು ಒತ್ತಿ ಜೈ ಮುತ್ಯಾಲಮ್ಮ ಅಂತ ಕಮೆಂಟ್ ಮಾಡಿ. ಆ ಮುತ್ಯಾಲಮ್ಮನ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಅಂತ ನಾನು ಕೋರಿಕೆ ಮಾಡ್ಕೊಂಡು ಬರ್ತೀನಿ. ಇಲ್ಲಿನ ಸ್ಥಳ ಪುರಾಣವನ್ನು ತಿಳ್ಕೋಬೇಕು ಅಂತ ಅಲ್ಲಿನ ಅರ್ಚಕರನ್ನು ವಿಚಾರಿಸಿದೆ. ಅಲ್ಲಿನ ಅರ್ಚಕರು ಬೇರೆ ಟೈಮಲ್ಲಿ ಸಿಗ್ತಾರೆ ಅಂತ ಮಾಹಿತಿ ಬಂತು. ಹಾಗಾಗಿ ಮುಂದಿನ ವಿಡಿಯೋದಲ್ಲಿ ನಾನು ಅರ್ಚಕರ ಹತ್ರ ಮಾತಾಡ್ತೀನಿ. ಆದರೆ ಈಗ ಅಲ್ಲಿ ತಿಳ್ಕೊಂಡ ಮಾಹಿತಿಯನ್ನ ನಿಮಗೆ ತಿಳಿಸ್ತೀನಿ ನಾನು. ಏನಂತಂದ್ರೆ, ಸುಮಾರು 600 ವರ್ಷಗಳ ಇತಿಹಾಸವುಳ್ಳಂತಹ ಸುಪ್ರಸಿದ್ಧವಾದಂತಹ ದೊಡ್ಡಬಳ್ಳಾಪುರವನ್ನ ಸಂರಕ್ಷಣೆ ಮಾಡ್ಕೊಂಡು ಬಂದಿರುವಂತಹ, ಅವತ್ತಿನಿಂದ ಇವತ್ತಿನವರೆಗೂ ಭಕ್ತರ ಕೋರಿಕೆಗಳನ್ನು ಈಡೇರಿಸುತ್ತಾ ಬಂದಿರುವ ಮಹಾತಾಯಿ ಮುತ್ಯಾಲಮ್ಮ. ಇವರು ನಮ್ಮ ಪಾರ್ವತಮ್ಮನವರ ಅವತಾರ. ನೋಡಿ, ಈಗ ದರ್ಶನ ಮಾಡ್ಕೊಂಡ್ಬಿಡೋಣ. ಇವರೇ ತಾಯಿ ಮುತ್ಯಾಲಮ್ಮನವರು. ದೊಡ್ಡಬಳ್ಳಾಪುರ ಅಂದ್ರೆ ಮುತ್ಯಾಲಮ್ಮ, ಮುತ್ಯಾಲಮ್ಮ ಅಂದ್ರೆ ದೊಡ್ಡಬಳ್ಳಾಪುರ. ಜಾತ್ರಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ಇಲ್ಲಿ ನಡೆಯುತ್ತೆ. ಹಾಗೇನೆ ಗಲ್ಲಿ ಗಲ್ಲಿಯಲ್ಲೂ ಸಹ ಆ ತಾಯಿನ ತಗೊಂಡೋಗಿ ಕೂರಿಸಿ ವಿಜೃಂಭಣೆಯಿಂದ ಉತ್ಸವಗಳನ್ನ ಮಾಡೋದನ್ನ ನಾವು ಕಣ್ಣಾರೆ ನೋಡಿದ್ದೀವಿ. ಈಗಲೂ ಸಹ ನಡೆಯುತ್ತಿದೆ. ಮತ್ತೆ ಹಾಗೇನೆ ಭಕ್ತರ ಇಷ್ಟಾರ್ಥಗಳನ್ನ ನೆರವೇರಿಸಿಕೊಂಡು ಕಾಪಾಡಿಕೊಂಡು ದೊಡ್ಡಬಳ್ಳಾಪುರವನ್ನ ರಕ್ಷಿಸುತ್ತಾ ಬಂದಿರುವಂತಹ ಮಹಾತಾಯಿ. ಹಾಗೆ ಮಂಟಪಗಳಲ್ಲಿದ್ದಂತಹ ಮಹಾತಾಯಿ. ಹಾಗೇನೆ ಅಲ್ಲಿಂದನೂ ಸಹ ಇದು ಮುತ್ತೈದೆಯರು ಹೋಗಿ ಅಲ್ಲಿ ಸೀರೆ, ಕುಪ್ಸ ಈ ತರ ಇದು ಬಾಗಿನ ಕೊಡುವಂಥದ್ದು ಇವೆಲ್ಲ ಮೊದಲಿಂದನೂ ನಡ್ಕೊಂಡ್ ಬಂದೈತೆ. ಹರಕೆಗಳು ಹೊತ್ತಿರ್ತಾರೆ, ಹರಕೆಗಳ ಪ್ರಕಾರ ಹೋಗಿ ಅಲ್ಲಿ ಆರಾಧನೆ ಮಾಡಿ ಬರುವಂಥದ್ದು ಸುಮಾರು 600 ವರ್ಷಗಳಿಂದ ನಡ್ಕೊಂಡ್ ಬಂದಿರೋಂಥದ್ದು. ಮತ್ತೆ ಆಮೇಲೆ ತಾಯಿಗೆ ಗುಡಿ ಕಟ್ಟಬೇಕು ಅಂತ ಒಂದು ಭಕ್ತ ಸಮೂಹ, ಆ ತಾಯಿಯ ಭಕ್ತ ಸಮೂಹ ಉಟ್ಕೊಂಡು ಟ್ರಸ್ಟ್ ಮಾಡಿ ಆಮೇಲೆ ದೇವಸ್ಥಾನವನ್ನ ಆಧುನಿಕ ಸ್ಪರ್ಶದಲ್ಲಿ ಕಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ, ತುಂಬಾ ನೀಟಾಗಿ ಇಟ್ಕೊಂಡಿದ್ದಾರೆ. ಅಲ್ಲಿ ಬಹಳ ಸ್ವಚ್ಛತೆಯನ್ನು ಸಹ ಕಾಪಾಡಿಕೊಂಡು ತುಂಬಾ ಖುಷಿ ಆಗುತ್ತೆ ಅಲ್ಲಿ ಹೋಗಿ ದರ್ಶನ ಮಾಡ್ಕೊಂಡು ಬಂದಾಗ ನಮ್ಗೆ. ತಾವು ಈ ಕಡೆ ಯಾವಾಗ್ಲಾದ್ರೂ ಬಂದಾಗ ದೊಡ್ಡಬಳ್ಳಾಪುರದ ಕಡೆ ನೀವು ಯಾರೇ ಇರ್ಲಿ ಎಲ್ಲೇ ಇರ್ಲಿ ಇಲ್ಲಿ ಬಂದಾಗ ತಾಯಿ ದರ್ಶನ ಮಾಡೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಮತ್ತೆ ಪಕ್ಕದಲ್ಲೇ ದೊಡ್ಡಮ್ಮ ಚಿಕ್ಕಮ್ಮ ಅನ್ನುವ ದೇವಸ್ಥಾನದ ಕಡೆ ಹೋದೆ. ಅಲ್ಲಿ ಅರ್ಚಕರಿದ್ರು, ಅವರು ಸಹ ಅಲ್ಲಿನ ಸ್ಥಳ ಪುರಾಣವನ್ನ ತುಂಬಾ ಸೊಗಸಾಗಿ ಹೇಳಿದ್ರು. ಬನ್ನಿ.
ಮೊದಲಿಗೆ ಈ ತಾಯಿ
ಇಲ್ಲಿ ಒಂದು ಹುತ್ತ ಇತ್ತು, ಮುತ್ಯಾಲಮ್ಮಂದು ಒಂದು ಮಂಟಪ. ಇಲ್ಲಿ ಹುತ್ತ ಹಿರಿಕರು ಹೇಳಿರೋದು, ನಾನು ತಿಳ್ಕೊಂಡಿರೋದು, ನಾನು ಹುಡುಗನಾಗಿಂದ ಇಲ್ಲಿ ಹುತ್ತ ಇತ್ತು.
ಇರ್ಲಿ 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 ಹೇಳ್ರಿ, ಏನ್ ಗೊತ್ತಿದ್ರೆ ಅದೇ.
ಆವಾಗ ಬಂದಾಗ ಏನ್ ಮಾಡೋರು, ಬಂದವರೆಲ್ಲ ಬಂದು ಇಲ್ಲಿ ಸೀರೆ ಮಡ್ಲಕ್ಕಿ ಎಲ್ಲ ಕೊಟ್ಟೋಗೋರು, ಇಕ್ಬಿಟ್ಟು ಹೋಗೋರು, ಎಲ್ಲ ವೇಸ್ಟ್ ಆಗೋದು.
ಹಾ
ಅವಾಗ ಏನ್ ಮಾಡಿದ್ರು, ದೊಡ್ಡವರೆಲ್ಲ ಸೇರಿ ಯಾರನ್ನೋ ಒಬ್ರು ಇಲ್ಲಿದ್ರೆ ಒಂದ್ ಜೀವನ ನಡೀತೈತೆ ಅಂತ ಹೇಳಿದ್ರು.
ಹಾ ಹಾ
ಅದಕ್ಕೆ ಏನ್ ಮಾಡೋರು, ಅದನ್ನ ನಮ್ಮ ತಾತ ನಮ್ಮ ಅಜ್ಜಿ ಇಲ್ಲಿ ಇದ್ಕೊಂಡು ಯಾರನ್ನ ತಂದು ಕೊಡೋದ್ರನ್ನ ಒಂದ್ ಸೈಡ್ ಇಟ್ಕೊಂಡು ಕ್ಲೀನ್ ಮಾಡಿ ಇಟ್ಕೊಂಡು ಅವ್ರು ಕೊಟ್ಟಿರೋದ್ರಲ್ಲಿ ಜೀವನ ಮಾಡ್ಕೊಂಡು ಕುಟುಂಬದ ನಡ್ಕೊಂಡ್ ಬರ್ತಾ ಇತ್ತು.
ಹಾ ಎಷ್ಟು ವರ್ಷಗಳ ಹಿಂದೆ ಒಂದು ಅಂದಾಜು?
ಇದು ಏನಿಲ್ಲ ಅಂದ್ರೂ ಅವ್ರ ತಾತಗಳು ಮುತ್ತಾತಗಳಿಂದ ನನ್ಗೆ ಅಷ್ಟೊಂದು ಐಡಿಯಾ ಇಲ್ಲ, ಹಳೇ ದೇವಸ್ಥಾನಗಳಿವು.
ಅಂದ್ರೆ ನಾನು ಅಲ್ಲಿ ಕೇಳಿದಾಗ ಒಂದ್ 500-600 ವರ್ಷ ಇತಿಹಾಸ ಐತೆ ಅಂದ್ರು. ಹೆಚ್ಚು ಕಮ್ಮಿ ಅವಾಗ್ಲಿಂದ ಬಂದಿರುತ್ತೆ, ಹೊಸದಾಗಿ ಪ್ರತಿಷ್ಠಾಪನೆ ಮಾಡಿರ್ಬೋದು.
ಇದು ಅದೇನೆ ಅನ್ಕೊಳ್ರಿ. ಮಾಡಿ ಅವ್ರೆ. ಅದು 1971ರಲ್ಲಿ 78ರಲ್ಲಿ ಮುತ್ತಾಲಮ್ಮನ ಪ್ರತಿಷ್ಠಾಪನೆ ಮಾಡಿರೋದು.
ಹೇಳಿ ಹೇಳಿ. ಹಾ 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 ಕರೆಕ್ಟ್, 77.
78ರಲ್ಲಿ, 77, 78 ಪ್ರತಿಷ್ಠಾಪನೆ ಮುತ್ತಾಲಮ್ಮನ್ ಮಾಡಿರೋದು.
ಹೇಳಿ. ಹೌದೌದು, ಕರೆಕ್ಟ್. ಹ್ಮ್ ಹ್ಮ್
ಅದಕ್ ಮೊದ್ಲು ಅದು ಮಂಟಪನೇ, ಇದು ಮಂಟಪನೇ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈ ಅಮ್ಮನಿಗೆ ಮಣ್ಣಿನ ಇದೆಲ್ಲ ಮಾಡಿ ಈ ಅಮ್ಮನ ಪ್ರತಿಷ್ಠಾಪನೆ ಮಾಡ್ಕೊಂಡು ಸ್ವಲ್ಪ ಮಂಟಪದ ತರ ದೊಡ್ಡವರೆಲ್ಲ ಬಂದು ಸೇರಿ ಮಂಟಪದ ತರ ಮಾಡ್ಕೊಟ್ಟು ನೀವು ಪೂಜೆ ಮಾಡ್ಕೊಳ್ರಿ ಅಂತ ಇದ್ರು.
ಹ್ಮ್
ಅವ್ರು ಮುಗಿದ್ಮೇಲೆ ನಮ್ ತಾತ ನಮ್ಮ ಅಜ್ಜಿ ಕೈನಾಗ ಆಗ್ದಿದ್ದಕ್ಕೆ ನಾಲ್ಕೈದು ಜನ ಅಣ್ಣ ತಮ್ಮಂದ್ರು ಕರ್ಸಿ ಕೇಳವ್ರು, ಯಾರನ್ನ ಮಾಡ್ರಪ್ಪ ಅಮ್ಮನ್ ಸೇವೆನ, ಅವತ್ತಿಂದ ಅನ್ನ ತಿನ್ಕೊಂಡ್ ಬಂದಿದೀವಿ ಅಂತ.
ಹ್ಮ್ ಹ್ಮ್ ಹ್ಮ್
ಒಬ್ಬೊಬ್ರು ಅವ್ರವ್ರೆಲ್ಲ ಎಲ್ಲೆಲ್ಲ ದೂರ ದೂರ ಎಲ್ಲ ಒಳ್ಳೆ ಸಂಪಾದನೆಗಳಾಗಿದ್ರು, ಯಾರು ಈ ಅಮ್ಮನ್ ಕಡೆ ನಿಗಾ ಕೊಡ್ಲಿಲ್ಲ.
ಹ್ಮ್ ಹ್ಮ್
ನಮ್ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಳು ಅವ್ರೇನ್ ಮಾಡಿದ್ರು, ಯಾರು ಬರ್ದಿರ ಇರೋದಕ್ಕೆ ನಮ್ ತಾತ ನಮ್ಮ ಅಜ್ಜಿ ನಮ್ಮ ಅಮ್ಮನ ಕೈಗೆ ನೀನನ್ನ ಮಾಡ್ಕೊಂಡು ಹೋಗಮ್ಮ, ಎಮ್ದಲ್ಲಿ ಏನೋ ಜೀವನ ನಡೀತೈತೆ ಅಂತ.
ಹ್ಮ್
ನಮಗೂ ಏನೋ ಅವಾಗ ಇರ್ಲಿಲ್ಲ. ಆ ತಾಯಿ ಸೇವೆ ಮಾಡ್ಕೊಂಡು 45 ವರ್ಷದಿಂದ ನಮ್ ತಾಯಿ ಮಾಡ್ತಾವ್ರ ಇಲ್ಲಿ.
ಹ್ಮ್ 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 ಹ್ಮ್
ನಮ್ ತಾಯಿ ಮಾಡ್ಕೊಂಡ್ ಬಂದವ್ರೆ. ನಮ್ ತಾಯಿ ಮಾಡ್ಕೊಂಡಾಗ ನೋಡ್ರಿ, ನಮ್ ತಾಯಿ ಬಂದ ಮೇಲೆ ಇದೆಲ್ಲ ಮುಂದಕ್ಕೆ ಕೆಲವರು ಎಲ್ಲ ಪುಣ್ಯಾತ್ಮರು ಬಂದು ಸ್ವಲ್ಪ ಇಂಪ್ರೂವ್ ಮಾಡ್ಕೊಟ್ಟು ಈ ತಾಯಿ ಸೇವೆ ಮಾಡ್ಕೊಂಡ್ ಬರ್ತಾ ಇದೀವಿ.
ಹ್ಮ್. ಇದು ಟ್ರಸ್ಟ್ಗೆ ನಾನು ಸೇರ್ಸಿದ್ದೀರಾ ಇದನ್ನ?
ಇಲ್ಲ ಸ್ವಾಮಿ, ಯಾವ ಟ್ರಸ್ಟು ಇಲ್ಲ ಸ್ವಾಮಿ, ಅದ್ ಸೇರಿದೆ ಸ್ವಾಮಿ.
ಅದು ಸೇರೈತಲ್ಲ ಮತ್ತೆ ಯಾವತ್ ಯಾವತ್ ತೆಗಿತೀರಾ, ಏನ್ ಟೈಮಿಂಗ್ಸ್?
ಇದು ನಾವು ಡೈಲಿ ತೆಗಿತೀನಿ, ಬೆಳಗ್ಗೆ 8 ಗಂಟೆಯಿಂದ ಸಾಯಂಕಾಲ 8:30ವರೆಗೂ ಇರ್ತೀನಿ, ಒಂದ್ ದಿನನೂ ಮಿಸ್ ಆಗಲ್ಲ.
ಹ್ಮ್
ಮಂಗಳವಾರ, ಶುಕ್ರವಾರ, ಭಾನುವಾರ ಪೂರ್ತಿ ಇರ್ತೀನಿ.
ಹ್ಮ್ ಹ್ಮ್. ವಿಶೇಷ ಪೂಜೆ ಅಂತ ಯಾವತ್ತು?
ಮಂಗಳವಾರ, ಶುಕ್ರವಾರ, ಭಾನುವಾರ.
ಹೌದಾ? ಏನು ಕೋರಿಕೆಗಳು ಜಾಸ್ತಿ ಇಲ್ಲಿ ನೆರವೇರುತ್ತೆ ಅಮ್ಮನ ಆಶೀರ್ವಾದ?
ಸ್ವಾಮಿ ಯಾವ್ದನ ಆಗ್ಲಿ, ಇವಾಗ ಕಷ್ಟ ಮನೆಗಳಲ್ಲಿ ಕಲಹಗಳಿರ್ಲಿ, ಮಕ್ಳು ಮರಿ ಆಗ್ದಿರ ಇರ್ಲಿ, ಆಸ್ತಿ ವಿವಾದ ಇರ್ಲಿ, ಏನಾನ ಕೆಲಸ ಕಾರ್ಯಗಳು ತೊಂದರೆ ಆಗಿರ್ಲಿ, ಮಕ್ಳಿಗೆ ಅಮ್ಮ ಇದಿರ್ಲಿ, ಗಂಟ್ಲು ಕಟ್ಕೊಳೋದಾಗ್ಲಿ, ಕಿವಿ ಸೋರೋದಾಗ್ಲಿ, ಮತ್ತೊಂದಾಗ್ಲಿ, ಇವೆಲ್ಲ ಆದಾಗ ಈ ಯಮ್ಮನ ಹತ್ರಕ್ ಬಂದು ಮೊಸರು ಹಾಕೊಂಡು ಆ ಯಮ್ಮನ್ಗೊಂದ್ ಕರ್ಪೂರ ಅಂಟಿಸಿ ಪೂಜೆ ಕೊಟ್ಟು ಮೊಸರನ್ನ ಎಡೆ ಹಾಕೊಂಡು ಅವರ ಕೋರಿಕೆಗಳನ್ನ ನೆರವೇರಿಸ್ಕೊಡ್ತಿದ್ದೆ.
ಹ್ಮ್ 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 ಹ್ಮ್
ಅಷ್ಟ್ ಮಾಡಿ ಹೋದ್ರೆ ನಿಮ್ಮೆಣ್ ಮಂತ್ರಿಸ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್. ಜಾತ್ರೆ ತರ ಏನಾನ ಮಾಡ್ತೀರಾ ಇಲ್ಲಿ?
ಸ್ವಾಮಿ ಮುತ್ಯಾಲಮ್ಮ ದೊಡ್ಡಮ್ಮ ತಾಯಿ ಜಾತ್ರೆ ಅಂತ ಮಾಡ್ತಾರೆ.
ಹ್ಮ್.
ಮೊದ್ಲು ಮಾಡೋರು. ಈ ನಡುವೆ ಬರೀ ಮುತ್ಯಾಲಮ್ಮ ಜಾತ್ರೆ ಅಂತಾರೆ ಹೊರತು ದೊಡ್ಡಮ್ಮ ಜಾತ್ರೆ ಅಂತ ಇಲ್ಲ. ಇನ್ ಮುಂದಕ್ಕೆ ದೊಡ್ಡಮ್ಮ ಮುತ್ಯಾಲಮ್ಮ ಜಾತ್ರಾ ಮಹೋತ್ಸವ ಅಂತ ಬರ್ಬೇಕು ಅಂತಾನೆ ನಾನು ಒದ್ದಾಡ್ತಾ ಇರೋದು.
ಸರಿ ಸರಿ, ಮಾಡ್ಬೋದು ಬಿಡ್ರಿ.
ಖಂಡಿತವಾಗಿ ಅದಾಗ್ಲಿ, ಆಗ್ಬೇಕು.
ಹಾ ಹಾ,
ಈ ಅಮ್ಮನ ಗುರ್ತಿಸ್ತಾ ಇಲ್ಲ. ಆ ಅಮ್ಮನ ದೊಡ್ಡ ದೊಡ್ಡವ್ರು ಸೇರ್ಕೊಂಡ್ ಮಾಡ್ಬಿಟ್ರು, ದೊಡ್ಡಮ್ಮನ್ಗೆ ಯಾರು ಮಾಡಿಲ್ಲ. ಇನ್ ಮುಂದಕ್ಕೆ ಆದೀತೆ. ಈ ಅಮ್ಮ ಇವಾಗ ರೂಢಿ ಆಗೋಳೆ.
ಆಗುತ್ತೆ ಬಿಡ್ರಿ.
ದೊಡ್ಡಮ್ಮ ಮುತ್ಯಾಲಮ್ಮ ಜಾತ್ರೆ ಮಹೋತ್ಸವ ಅಂತ ಬರೋವರೆಗೂ ಈ ತಾಯಿ ಸೇವೆ ನಾನು ಬಿಡಲ್ಲ, ಅದನ್ನ ಬರ್ಸೋವರೆಗೂ ನಾನು ಬಿಡಲ್ಲ.
ನೆರವೇರುತ್ತೆ ಬಿಡ್ರಿ, ನೆರವೇರುತ್ತೆ ಬಿಡ್ರಿ.
ಇದಂತೂ ಸತ್ಯವಾದ ನೆರವೇರ್ಲಿ, ಒಳ್ಳೇದಾಗ್ಲಿ. ಯಾಕೆಂದ್ರೆ ಎರಡು ಕಣ್ಣಿದ್ದಂಗೆ ಈ ದೊಡ್ಡಬಳ್ಳಾಪುರದಲ್ಲಿ ನಗರ ದೇವತೆಗಳು ಎರಡು ಕಣ್ಣಿದ್ದಂಗೆ, ಒಂದ್ ಕೈ ಚಪ್ಪಾಳೆ ಚಪ್ಪಾಳೆ ಅಲ್ಲ, ಎರಡು ದೇವ್ರು ಇದ್ರೇನೆ ಎರಡು ಕಣ್ಣಿದ್ದಂಗೆ.
ದೇವ್ರು. ಹೌದು
ಒಂದ್ ಸತ್ಯ ಅಸತ್ಯ, ಎರಡು ದೇವರು ಎರಡು ಕಣ್ಣಿದ್ದಂಗೆ ಈ ನಗರ ದೇವತೆಗಳು ಇವರಿಬ್ರು ಅಂತ ಈ ದೊಡ್ಡಬಳ್ಳಾಪುರದಲ್ಲ, ಇಡೀ ಇದಕ್ಕೆ ಗೊತ್ತಾಗ್ಬೇಕು ಸ್ವಾಮಿ.
ಹೌದು, ಖಂಡಿತ ಕರೆಕ್ಟ್. ಹೌದೌದು, ಕರೆಕ್ಟ್, ಖಂಡಿತ ಗೊತ್ತಾಗತ್ತೆ ಬಿಡ್ರಿ. ಆ ಭಗವಂತ ನಿಮ್ಮ ಆಸೆ ನೆರವೇರಿಸ್ಲಿ. ಅಮ್ಮನು ಸಹ ನಿಮ್ ಸೇವೆನ ಪರಿಗಣಿಸಿ ಆಯಮ್ಮನ ಒಂದು ಉನ್ನತ ಸ್ಥಾನಕ್ಕೆ ಹೋಗೋದು ಆಯಮ್ಮನಿಗೆ ನಾವ್ ಹೇಳ್ಕೊಡ್ಬೇಕು.
ಅದಕ್ಕೆ
ಆಯಮ್ಮನ್ ಗೊತ್ತು ಅವ್ರು ಯಾರ್ ಹಿಡ್ಕೊಬೇಕು, ಹೆಂಗ್ ಮಾಡ್ಬೇಕು.
ಅವ್ರು ಮಾಡ್ಕೊಂತಾರೆ, ಗುರ್ತಿಸ್ಬೇಕಲ್ಲ, ನಮ್ ಪ್ರಯತ್ನ ನಾವ್ ಬೀಳ್ಬೇಕು, ನಾವ್ ಬೀಳ್ತಾ ಇದೀವಿ ಖಂಡಿತ.
ನಮ್ ಪ್ರಯತ್ನ ನಾವ್ ಪಡೋಣ, ಆಗುತ್ತೆ ಭಗವಂತನ ದಯೆ.
ಹಾ,
ಈಗ ನೋಡಿ, ಗುಡಿ ಇರ್ಲಿಲ್ಲ ಅಂದ್ರೆ ಯಾರೋ ಒಂದು ಯಾರಿಗೋ ಒಂದ್ ಮನ್ಸ್ ಕೊಟ್ಟು ಮಾಡ್ಕೊಟ್ರು, ಹಂಗೆ ಯಾರಿಗೋ ಒಬ್ರಿಗೆ ಮನ್ಸ್ ಕೊಡ್ತಾಳೆ.
ಮಾಡ್ಕೊಂತಾರೆ. ಈಗ ಅದೇ ತರ ನನಗ್ ಮನ್ಸ್ ಕೊಟ್ಟವಳೆ, ನನ್ನ ಇಂಪ್ರೂವ್ ಮಾಡೋ ಮಗನೇ ಅಂತ.
ನಿಮ್ಗೆ ಯಾರಾದ್ರೂ ಒಬ್ರನ್ನ ಕಳ್ಸ್ಕೊಡ್ತಾಳ ನೋಡ್ರಿ.
ಆ ಅಮ್ಮ ನನ್ನ ಹೆಸರು ಎಲ್ಲೂ ಓದ್ತಾ ಇಲ್ಲ, ಕೆಲ್ಸ ಮಾತ್ರ ನನ್ ಕೈನೇ ಮಾಡಿಸ್ಕೊಂತಾರೆ, ನನ್ನ ಹೆಸರು ಮಾತ್ರ ರಾಜ ರಾರಾಜಿಸ್ತಾ ಇಲ್ಲ ಅಂತ ಹೇಳ್ತಾ ಇಲ್ವಾ ಈಗ ದೊಡ್ಡಮ್ಮ ತಾಯಿ?
ಹ್ಮ್ ಸರಿ ಬಿಡ್ರಿ,
ಇವಾಗ ದೊಡ್ಡಮ್ಮ, ಇವಾಗ ಅವತ್ತಿಂದ ಇವೆರಡು ದೇವ್ರವಲ್ಲ, ಬರೀ ಮುತ್ಯಾಲಮ್ಮ ಅಂತ ಯಾಕೆ ಬರ್ಬೇಕು? ದೊಡ್ಡಮ್ಮ ಮುತ್ಯಾಲಮ್ಮ ಅಂತ ಬರ್ಲಿ ಬಿಡಿ ಸ್ವಾಮಿ, ತಪ್ಪೇನೈತೆ?
ಬರ್ರಿ. ಏ ತಪ್ಪೇನಿಲ್ಲ, ದೇವ್ರಲ್ಲಿ ಭೇದ ಇಲ್ಲ, ನಾವ್ಯಾಕೆ ಭೇದ ಮಾಡ್ಬೇಕು?
ಹಾ, ಆ ತಾಯಿದು ಭೇದ ಇರಬಾರ್ದು. ಹೌದು ಹೌದು, ಖಂಡಿತವಾಗೂ ನಾನು ಇದನ್ನೇ ಕೇಳ್ತಾ ಇರೋದು.
ದೇವ್ರಲ್ಲೇ ಭೇದ ಇಲ್ಲ. ಹಾ,
ಎರಡು ಕಣ್ಣಿದ್ದಂಗೆ ದೊಡ್ಡಬಳ್ಳಾಪುರಕ್ಕೆ ಒಂದ್ ಕಣ್ಣು ಕಣ್ಣಲ್ಲ, ಎರಡು ಕಣ್ಣು ಕಣ್ಣೆ
ಹೌದೌದು, ಖಂಡಿತ ಹೌದು. ದೊಡ್ಡಮ್ಮ ಮುತ್ಯಾಲಮ್ಮ ಇಬ್ರು ಒಂದೇನೆ.
ಅಂತ ಬರ್ಬೇಕು.
ಹೌದೌದು, ಇಬ್ರುನು ಸಹ ನಮ್ಮ ಪಾರ್ವತಿ ಅಮ್ಮನ ಅವತಾರಗಳೇ.
ಅವತಾರಗಳೇ
ತಾಯಿ ನಮ್ಮ ಈಶ್ವರಪ್ಪನವರ ಪತ್ನಿಯವರ ಇಬ್ರುನು.
ಸ್ವರೂಪ ಅವರು. ಹೌದೌದು, ಅವ್ರ ತಾಯಿಗಳ್ನು ಅವರ ಆಶೀರ್ವಾದ ಇರೋವರೆಗೂ ಯಾವುದೇ ಕಾರಣಕ್ಕೂ ಏನು ತೊಂದರೆ ಆಗಲ್ಲ ಸ್ವಾಮಿ.
ಒಟ್ನಲ್ಲಿ ದೊಡ್ಡಬಳ್ಳಾಪುರನ ಚೆನ್ನಾಗಿ ಅವತ್ಲಿಂದ ಕಾಪಾಡ್ಕೊಂಡು ಹೋಗ್ತಾವ್ರೆ, ಮುಂದೆನೂ ಸಹ ತಾಯಿ ಆಶೀರ್ವಾದ.
ಹೌದು ಹೌದು, ಕೊಡಕ್ ಆಯಮ್ಮ ಇದ್ರೆ ತೀರ್ಸಕ್ ಈ ಅಮ್ಮ, ಈ ಅಮ್ಮ ತೀರ್ಸಕ್ ಕೊಡಕ್ಕಿದ್ರೆ ಆಯಮ್ಮ ತೀರಿಸ್ತಾಳೆ.
ಹೌದು, ಅವರಿಬ್ರು ಒಂದೇ ಬಿಡ್ರಿ.
ಹಾ, ಹಂಗೆ
ಇನ್ನೇನಾದ್ರೂ ಹೇಳ್ತೀರಾ ಇಲ್ಲಿ ಬರೋ ಭಕ್ತರಿಗೆ ನಮ್ ಚಾನೆಲ್ ಪರವಾಗಿ?
ಸ್ವಾಮಿ, ಯಾರೇ ಆಗ್ಲಿ, ಮೊನ್ನೆ ಹೋಮ ಎಲ್ಲ ಮಾಡ್ಸಿದೀವಿ, ಯಾರು ಈ ತಾಯಿ ಸನ್ನಿಧಿಗೆ ಬರ್ತಾರೋ ಅವ್ರಿಗೆ ಯಾವತ್ತೂ ಈ ತಾಯಿ ಕೈ ಬಿಟ್ಕೊಡಲ್ಲ.
ಹಾ ಹ್ಮ್ ಹಾ
ಅವ್ರ ಕುಟುಂಬ ಸರಿ ಚೆನ್ನಾಗಿರ್ಲಿ, ನಮ್ಮ ಸಂಸಾರವೇ ನಮ್ಮ ಪ್ರಪಂಚ ಅಂತ ಯಾರು ತಿಳಿದಿರ್ತಾರೋ ಅವ್ರ ಕುಟುಂಬ ಸಹ ಚೆನ್ನಾಗಿರ್ಲಿ ಅಂತ ನಾನು ಕೋರ್ಕೊಂತೀನಿ.
ಹಾ ಹಾ
ಆ ಅಮ್ಮನ್ ನಂಬ್ಕೊಂಡು ಸಂಸಾರ ನಂಬ್ಕೊಂಡಿರೋರ್ಗೆ ಯಾವತ್ತೂ ಕೈ ಬಿಡಲ್ಲ, ಚೆನ್ನಾಗಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಸಂಸಾರದಲ್ಲಿ ಚೆನ್ನಾಗಿದ್ರೆ, ಕುಟುಂಬ ಚೆನ್ನಾಗಿದ್ರೆ ದೇಶ ಅದಕ್ಕದೇ ಚೆನ್ನಾಗಿರ್ತೈತಿ.
ಹೌದೌದೌದು, ಖಂಡಿತ ಕರೆಕ್ಟ್. ನಮ್ಮಲ್ಲಿ ನಾವು ಚೆನ್ನಾಗಿದ್ರೆ ಒಬ್ರು ನೋಡ್ಕೊಂಡ್ ಹೌದು, ಖಂಡಿತ ಕರೆಕ್ಟ್.
ಚೆನ್ನಾಗಿದ್ರೆ ದೇಶ ಆಟೋಮೆಟಿಕ್ ಆಗಿ ಚೆನ್ನಾಗಿರ್ತೈತೆ.
ಹ್ಮ್
ಅದಕ್ಕೆ ಅದನ್ನ ತಿಳ್ಕೊಂಡಿರೋರ್ಗೆ ಈ ತಾಯಿ ಯಾವತ್ತೂ ಕೈ ಬಿಟ್ಕೊಡಲ್ಲ.
ಹ್ಮ್
ಮೊದ್ಲು ಮನೆ ಕುಟುಂಬದ ಮೇಲೆ ಯಾರು ಗಮನ ಇರ್ತೈತೋ ಅಂತವ್ರಿಗೆ ಈ ತಾಯಿ ಯಾವತ್ತೂ ಒಂದ್ ತಪ್ಪಿದ್ರು ಒಂದು ಅದನ್ನ ಸರಿ ಮಾಡ್ಕೊಂಡು ಎತ್ಕೊಂಬಂದ್ ಅಡಕ್ ಹಾಕ್ತಾಳೆ.
ಹ್ಮ್ ಹ್ಮ್
ಇದು ಈ ತಾಯಿ ಶಕ್ತಿ. ನಮ್ಮ ಸಂಸಾರವೇ ನಮ್ಮ ಪ್ರಪಂಚ ಅಂತ ಯಾರು ತಿಳ್ಕೊಂತಾರೋ ಅವ್ರ ಕುಟುಂಬ ಸಹ ಚೆನ್ನಾಗಿರ್ಲಿ ಅಂತ ಕೋರ್ಕೊಂತ ಆ ದೊಡ್ಡಮ್ಮ ತಾಯಿ ಆಶೀರ್ವಾದ ಸದಾ ಇರ್ತೈತೆ ಅವ್ರಿಗೆ ಅಂತ ನಾನು ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಸ್ವಾಮಿ, ತಮ್ಮ ಹೆಸರು ಹೇಳಿದ್ರ? ಓಕೆ, ಎಲ್ಲಿರೋದು?
DN Harish Babu ಅಂತ. ನಾನು ಇಲ್ಲೇ ಇದೇ ಶಾಂತಿನಗರದಲ್ಲೇ ಇಲ್ಲೇ ಹುಟ್ಟಿ ಬೆಳೆದಿರೋದು, ಇಲ್ಲೇ ಇದ್ದೀನಿ.
ಹರೀಶ್ ಬಾಬು ಅಲ್ಲ? ಹ್ಮ್ ಹ್ಮ್
ಆ ದೇವ್ರು ಕೊಟ್ರು ಇಲ್ಲೇ ಇರ್ತೀನಿ, ಕೊಡ್ದಿದ್ರು ಇಲ್ಲೇ ಇರ್ತೀನಿ.
ಸರಿ, ಕಾಪಾಡ್ತಾರೆ ಬಿಡ್ರಿ.
ಇಷ್ಟೇ ಸ್ವಾಮಿ ನನಗೆ.
ಓಕೆ, ಧನ್ಯವಾದಗಳು.
ಖಂಡಿತ ಕಾಪಾಡ್ಲಿ
ನಮ್ಮ ಚಾನಲ್ ಜೈ ಶ್ರೀರಾಮ್ ಚಾನಲ್ ಜೊತೆ ಮಾತಾಡಿದ್ದಕ್ಕೆ ನಮ್ಮ ಚಾನಲ್ ಪರವಾಗಿ ನಿಮಗೆ ಹೃದಯಪೂರ್ವಕವಾದಂಥ ಧನ್ಯವಾದ.
ಸ್ವಾಮಿ, ಒಳ್ಳೇದಾಗ್ಲಿ. ಆಯ್ತು ಸ್ವಾಮಿ.
ನಮಸ್ಕಾರ.
ಮುತ್ಯಾಲಮ್ಮ, ದೊಡ್ಡಮ್ಮ, ಚಿಕ್ಕಮ್ಮ ತಾಯಂದಿರ ಐತಿಹಾಸಿಕ ಹಿನ್ನೆಲೆ, ಸ್ಥಳ ಪುರಾಣ ಮತ್ತು ಅಲ್ಲಿನ ಮಹಾತ್ಮೆಯನ್ನು ತಿಳಿಸಿದಂತಹ ನಮ್ಮ ಅರ್ಚಕರಿಗೆ ನಮ್ಮ ಚಾನೆಲ್ ಪರವಾಗಿ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಇಲ್ಲಿ
ದೊಡ್ಡಮ್ಮ, ಚಿಕ್ಕಮ್ಮ, ಮುತ್ಯಾಲಮ್ಮ ಮೂರು ದೇವರುಗಳನ್ನ ಮೆರವಣಿಗೆ ದೇವರನ್ನ ಅಲ್ಲಿ ನಿಲ್ಸಿರೋದನ್ನ ನೋಡಿದ್ವಿ. ಈಗ ಬನ್ನಿ, ದೇವರು ಪೂಜೆ ಮಾಡ್ತಿದ್ದಾರೆ. ಮಂಗಳಾರತಿ ತಗೊಂಡು ಆಶೀರ್ವಾದ ತಗೊಳೋಣ. ನೋಡುಗರ ನಾನು ಸೇರಿ ಎಲ್ಲರ ಜೀವನದಲ್ಲೂ ಸಹ ಹೊಸ ಬೆಳಕನ್ನು ಕೊಟ್ಟು ಆ ತಾಯಿ ಕಾಪಾಡಲಿ ಅಂತ ಮತ್ತೊಮ್ಮೆ ಕೇಳಿಕೊಳ್ಳುತ್ತಾ ವಿಡಿಯೋ ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.